ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬ್ರಹ್ಮನನ್ನು ಯಾವುದೇ ದೇವಾಲಯಗಳಲ್ಲಿ ಪೂಜಿಸುವುದಿಲ್ಲ, ಕಾರಣ ಏನು ಎನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಬ್ರಹ್ಮನನ್ನು ಯಾವುದೇ ದೇವಾಲಯಗಳಲ್ಲಿ ಪೂಜಿಸುವುದಿಲ್ಲ ಎಂಬ ಕಾರಣವನ್ನು ಈಗ ತಿಳಿಯೋಣ. ಸ್ನೇಹಿತರೆ, ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ಬ್ರಹ್ಮನ ಕುರಿತು ಹೇಳುವುದಾದರೆ ಶಿವ, ವಿಷ್ಣು, ಗಣೇಶ ಇತರ ದೇವರುಗಳನ್ನು ದೇವಸ್ಥಾನದಲ್ಲಿ ಪೂಜಿಸುತ್ತೇವೆ. ಆದರೆ ಬ್ರಹ್ಮನಿಗೊಂದು ಮೀಸಲಾದ ದೇವಾಲಯಗಳು ವಿರಳ. ಇದಕ್ಕೆ ಪುರಾಣದಲ್ಲಿ ಉತ್ತರಗಳನ್ನು ಹುಡುಕಲು ಹೊರಟರೆ ಕೆಲವೊಂದಿಷ್ಟು ಹಿನ್ನೆಲೆಗಳು ಪುರಾಣಗಳಲ್ಲಿವೆ. ಸ್ನೇಹಿತರೆ, ಪುರಾಣಗಳಲ್ಲಿ ತಿಳಿಸಿರುವಂತೆ ಬ್ರಹ್ಮನನ್ನು ಸೃಷ್ಟಿಕರ್ತ ಎಂದು ಕರೆಯುತ್ತಾರೆ. ಎಲ್ಲ ರೀತಿಯ ಜೀವಿಗಳ ಸೃಷ್ಟಿಗೆ ಕಾರಣಕರ್ತ ಬ್ರಹ್ಮ. ಬ್ರಹ್ಮನ ನಾಲ್ಕು ಶಿರಗಳು ನಾಲ್ಕು ವೇದಗಳ ಸಂಕೇತ. ಬ್ರಹ್ಮನ ಐದನೇ ಶಿರವನ್ನು ಶಿವನು ಕತ್ತರಿಸಿದನೆಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಸ್ನೇಹಿತರೆ, ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ಬ್ರಹ್ಮನ ಕುರಿತು ಹೇಳುವುದಾದರೆ ಶಿವ, ವಿಷ್ಣು, ಗಣೇಶ ಇತರ ದೇವತೆಗಳನ್ನು ದೇವಸ್ಥಾನದಲ್ಲಿ ಪೂಜಿಸುತ್ತೇವೆ. ಆದರೆ ಬ್ರಹ್ಮನಿಗೊಂದು ಮೀಸಲಾದ ದೇವಾಲಯಗಳು ವಿರಳ. ಇದಕ್ಕೆ ಪುರಾಣದಲ್ಲಿ ಉತ್ತರಗಳನ್ನು ಹುಡುಕ ಹೊರಟರೆ ಕೆಲವೊಂದಿಷ್ಟು ಹಿನ್ನೆಲೆಗಳು ಪುರಾಣಗಳಲ್ಲಿವೆ. ಸ್ನೇಹಿತರೆ, ಹೃದಯದಲ್ಲಿ ಭಯವನ್ನುಂಟು ಮಾಡುವ ದೇವರ ಬಗ್ಗೆ ಮನುಷ್ಯನಿಗೆ ಭಕ್ತಿ ಹೆಚ್ಚು. ಸೃಷ್ಟಿಕರ್ತನಿಗಿಂತ ವಿನಾಶಕನನ್ನು ಸಮಾಧಾನ ಪಡಿಸುವುದು ಮುಖ್ಯವೆಂದು ಜನರು ಭಾವಿಸಿದ್ದಾರೆಂದು ಸಿದ್ಧಾಂತಗಳಲ್ಲಿ ಹೇಳಲಾಗುತ್ತದೆ. ಪೌರಾಣಿಕ ಕಥೆಯ ಪ್ರಕಾರ ಬ್ರಹ್ಮನು ಸೃಷ್ಟಿ ಕಾರ್ಯದ ವೇಳೆ ಶತರೂಪ ಎಂಬ ಸುಂದರಿಯನ್ನು ದೇವತೆಯಾಗಿ ಸೃಷ್ಟಿಸಿದ. ಅವಳ ರೂಪವನ್ನು ನೋಡಿ ಬ್ರಹ್ಮನು ಮೋಹಗೊಳ್ಳುತ್ತಾನೆ. ಆದರೆ ಆಕೆಯು ಬ್ರಹ್ಮನ ದೃಷ್ಟಿಯಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನ ಪಟ್ಟಳಾದರೂ ನಾಲ್ಕು ದಿಕ್ಕುಗಳಲ್ಲಿ ಆಕೆಯನ್ನು ಹಿಂಬಾಲಿಸಲು ಬ್ರಹ್ಮನು ತಲೆಯೊಂದನ್ನು ಸೃಷ್ಟಿಸುತ್ತಾನೆ. ಸ್ನೇಹಿತರೆ, ಇನ್ನೊಂದು ಕಥೆಯ ಪ್ರಕಾರ ವಿಷ್ಣು ಹಾಗೂ ಬ್ರಹ್ಮನ ಮಧ್ಯೆ ತಮ್ಮ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ ಜಗಳ ಉಂಟಾಗುತ್ತದೆ. ಇವರ ಜಗಳವು ಕೈಮೀರುವ ಹಂತದಲ್ಲಿರುವಾಗ ದೇವತೆಗಳು ಶಿವನ ಬಳಿ ಹೋಗಿ ವಿಚಾರವನ್ನು ತಿಳಿಸುತ್ತಾರೆ. ಶಿವನು ಬ್ರಹ್ಮ ಮತ್ತು ವಿಷ್ಣುವಿನ ಮಧ್ಯೆ ನಿಂತು ಅಗ್ನಿ ಕಂಬದ ರೂಪವಾಗಿ ತನ್ನ ಮೂಲ ಹಾಗೂ ಅಂತ್ಯವನ್ನು ಕಂಡುಹಿಡಿಯಲು ಸೂಚಿಸುತ್ತಾರೆ. ಆಗ ಬ್ರಹ್ಮನು ಹಂಸದ ರೂಪ ತಾಳಿ ಕಂಬದ ಮೇಲ್ಮುಖವಾಗಿಯೂ ವಿಷ್ಣುವು ವರಹ ರೂಪ ತಾಳಿ ಪಾತಾಳಕ್ಕೆ ಇಳಿಯುತ್ತಾನೆ. ಎಷ್ಟೇ ಮುಂದೆ ಸಾಗಿದರೂ ಕಂಬದ ಹಾದಿ ಅಂತ್ಯವೇ ಕಾಣುವುದಿಲ್ಲ. ಅನಂತವಾಗಿರುವ ಶಿವನ ಶಕ್ತಿಯನ್ನು ಕಂಡು ಬ್ರಹ್ಮ ಹಾಗೂ ವಿಷ್ಣುವಿಗೆ ಅರಿವಾಗುತ್ತದೆ. ಸ್ನೇಹಿತರೆ, ಅಷ್ಟರಲ್ಲಿ ಶಿವನ ಜಟೆಯಿಂದ ಕೆಳಗೆ ಬೀಳುತ್ತಿದ್ದ ಕೇತಕಿ ಪುಷ್ಪದ ಬಳಿ ಬ್ರಹ್ಮನು ನೀನು ಎಲ್ಲಿಂದ ಬೀಳುತ್ತಿದ್ದೀಯಾ ಎಂದು ಕೇಳಿದಾಗ ಕೇತಕಿಯು ಅಗ್ನಿ ಕಂಬದ ಶಿರದಿಂದ ಬೀಳುತ್ತಿದ್ದೇನೆ ಎಂಬ ಉತ್ತರ ನೀಡುತ್ತದೆ. ಆಗ ಬ್ರಹ್ಮನು ಶಿವನಲ್ಲಿಗೆ ಬಂದು ನಾನು ಅಗ್ನಿ ಕಂಬದ ಶಿರವನ್ನು ನೋಡಿದೆನೆಂದು ಅಲ್ಲಿಂದಲೇ ಕೇತಕಿ ಪುಷ್ಪವನ್ನು ತಂದಿರುವುದಾಗಿ ಸುಳ್ಳು ಹೇಳುತ್ತಾನೆ. ಬ್ರಹ್ಮನ ಮೋಸವನ್ನು ಅರಿತ ಶಿವನು ಬ್ರಹ್ಮನನ್ನು ಯಾರು ಪೂಜಿಸಕೂಡದೆಂದು ಹಾಗೂ ಸುಳ್ಳು ಹೇಳಲು ಬೆಂಬಲಿಸಿದ ಕೇತಕಿ ಪುಷ್ಪವನ್ನು ಪೂಜೆಗೆ ಬಳಸಲು ಎಂದಿಗೂ ಅರ್ಹನಲ್ಲವೆಂದು ಶಾಪವನ್ನು ನೀಡುತ್ತಾನೆ. ಹೀಗಾಗಿಯೇ ಬ್ರಹ್ಮನಿಗೆಂದು ದೇವಾಲಯವನ್ನು ನಿರ್ಮಿಸಲಾಗಿಲ್ಲ. ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ದೇವಾಲಯಗಳು ಭಾರತದಲ್ಲಿವೆ. ಸ್ನೇಹಿತರೆ, ಸಿದ್ಧಾಂತಗಳ ಪ್ರಕಾರ ದೇವರನ್ನು ಯೋಧರಂತೆ ಪೂಜಿಸಲಾಗುತ್ತದೆ. ಏಕೆಂದರೆ ದೇವತೆಗಳು ದುಷ್ಟರನ್ನು ನಾಶ ಮಾಡಿ ಶಿಷ್ಟರನ್ನು ರಕ್ಷಿಸುವನು. ಹೀಗಾಗಿ ವಿನಾಶಕನಾಗಿ ತನ್ನ ಉರಿಯಲು ಮೂರನೇ ಕಣ್ಣಿನಿಂದ ಹಾಗೂ ತಾಂಡವ ನೃತ್ಯ ತ್ರಿಶೂಲವನ್ನು ಬಳಸಿ ದುಷ್ಟರನ್ನು ನಾಶ ಮಾಡುವ ಶಿವ ಸುದರ್ಶನ ಚಕ್ರ ಬಳಸಿ
ಶಿಷ್ಟರ ರಕ್ಷಕನಾದ ವಿಷ್ಣು
ಕತ್ತಿ ಜಳಪಿಸುವ ದುರ್ಗೆಗಾಗಿ ಮೀಸಲಾಗಿರಿಸಿದ ದೇವಾಲಯಗಳಿವೆ. ಆದರೆ ವಿದ್ಯಾದೇವತೆಯಾದ ಸರಸ್ವತಿ ಹಾಗೂ ಸೃಷ್ಟಿಯ ದೇವರಾದ ಬ್ರಹ್ಮನ ದೇವಾಲಯಗಳು ಅತ್ಯಂತ ವಿರಳ. ನೋಡಿದ್ರಲ್ಲ ಸ್ನೇಹಿತರೆ, ಬ್ರಹ್ಮನನ್ನು ಭೂಲೋಕದಲ್ಲಿ ಏಕೆ ಪೂಜಿಸುವುದಿಲ್ಲ ಎಂಬುವ ಕಾರಣವನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಂಡಿರಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ ಹಾಗೂ ಚಾನಲ್ಗೆ ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.